ಜಾತಿ ಗಣತಿ ಬಗ್ಗೆ ಎಲ್ಲ ಕಡೆ ಚರ್ಚೆ ನಡೆಯುತ್ತಿದೆ. ಎಲ್ಲ ಕಡೆ ಸೆನ್ಸಸ್ ಮಾಡುವ ಕೆಲಸದ ಜೊತೆಗೆ ಜಾತಿ ಗಣತಿ ಕೂಡ ಆಗುತ್ತೆ. ಜಾತಿ ಗಣತಿ ಮಾಡುವ ಮುಖಾಂತರ ಸಮಸ್ಯೆಗಳು ಫುಲ್ ಫಿಲ್ ಆಗುತ್ತೆ ಎಂದು ಮಾಜಿ ಸಿಎಂ, ಸಂಸದ ಜಗದೀಶ್ Shettar ಹೇಳಿದ್ರು. ಜಾತಿ ಗಣತಿ ಕೇಂದ್ರ ಸರ್ಕಾರದ ನಿರ್ಧಾರಕ್ಕೆ ಮೋದಿ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ನಾವು ಹೇಳಿದ್ದಕ್ಕೆ ಆಯ್ತು ಅಂತ ಸಿದ್ದರಾಮಯ್ಯ ಹೇಳಿಕೆ ನೀಡಿದ್ದಾರೆ. ನೀವು ಏನು ಮಾಡಿದ್ದೀರಿ ಅದನ್ನ ಹೇಳಿ. ಸಿದ್ದರಾಮಯ್ಯ ಮಾಡಿದ್ರಲ್ಲಿ ಅಂಕಿ ಅಂಶ ಸರಿಯಿಲ್ಲ. ಅದನ್ನ ಮತ್ತೆ ಮಾಡಬೇಕು ಅಂತ ಹೇಳಿದ್ರು ಕೇಳ್ತಾ ಇಲ್ಲ. 2013ರಲ್ಲಿ ಮಾಡಿ ಹಾಗೆ ಇಟ್ಟುಕೊಂಡಿದ್ದಾರೆ. ಸಿಎಂ ಸಿದ್ದರಾಮಯ್ಯಗೆ ಬೆದರಿಕೆ ಕರೆಗಳ ವಿಚಾರ. ಅವರೇ ಬೇರೆ ಅವರಿಗೆ ಹೆದರಿಸುತ್ತಿದ್ದಾರೆ ಎಂದರು. ಮೊನ್ನೆ ಪೊಲೀಸ್ ಅಧಿಕಾರಿಯನ್ನ ಹೊಡೆಯಲು ಹೋಗಿದ್ರು. ಅವರಿಗೆ ಬೆದರಿಕೆ ಹಾಕಿದವರು ಸಿಕ್ಕರೆ ಸಿದ್ದರಾಮಯ್ಯ ಅವರೇ ಅವರನ್ನ ಹೊಡೆಯುತ್ತಾರೆ. ಅವರಿಗೆ ಜೀವ ಬೆದರಿಕೆ ಇದ್ರೆ ಕೇಂದ್ರಕ್ಕೆ ಕೇಳಿಕೊಳ್ಳಿ, ಕೇಂದ್ರ ಸರ್ಕಾರಕ್ಕೆ ಕೇಳಿ, Z+ security ಕೊಡ್ತಾರೆ ಎಂದು ವ್ಯಂಗ್ಯವಾಡಿದ್ರು. ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸಿಗರ ಸಾವು, ರಾಜಕೀಯ ಹಗ್ಗಜಗ್ಗಾಟ ವಿಚಾರ. ಕಾಂಗ್ರೆಸ್ ಅಧಿಕಾರದಲ್ಲಿ ಇದ್ದಾಗ ಪಾಕಿಸ್ತಾನದ ಜೊತೆಗೆ ಏನೂ ಮಾಡಲಿಲ್ಲ. ಸಿಂಧೂ ನದಿ ಒಪ್ಪಂದ ನೆಹರು ಅವರು ಮಾಡಿದ್ರು. ನೆಹರು ಅವರು ಇದ್ದಾಗ ಪಾಕಿಸ್ತಾನಕ್ಕೆ ಒತ್ತು ಕೊಡುವ ಕೆಲಸ ಮಾಡಿದ್ದಾರೆ. ನೆಹರು ಅವರ ಕಾಲದಲ್ಲಿ ಶಾಂತಿ ಯಾಕೆ ಇರಲಿಲ್ಲ ಎಂದರು. ಇಂದು ಶಾಂತವಾಗಿದೆ, ಆದರೆ ಒಂದು ಘಟನೆ ನಡೆದಿದೆ, ಅದಕ್ಕೆ ಉತ್ತರ ಕೊಡುವುದಾಗಿ ಮೋದಿ ಅವರು ಹೇಳಿದ್ದಾರೆ. ನಾವೇನಾದರೂ ಫೀಲ್ಡ್ಗಿಳಿದ್ರೆ RSS, BJP ನಾಶ ಮಾಡ್ತೀವಿ ಅಂತ ಖರ್ಗೆ ಅವರು ಹೇಳಿದ್ದಾರೆ ಎಂದರು. ನಾಶ ಮಾಡಿ, ಬೇಡ ಅಂದವರು ಯಾರು ನಿಮಗೆ? ಮೊದಲು ನೀವು ಫೀಲ್ಡಿಗೆ ಇಳಿರಿ ನೋಡೋಣ ಎಂದರು. ಒಂದು ಕುಟುಂಬದ ಮೇಲೆ ಡಿಪೆಂಡ್ ಆಗಿರುವ ಪಾರ್ಟಿ ನಿಮ್ಮದು. ರಾಹುಲ್ ಮತ್ತು ಸೋನಿಯಾ ಗಾಂಧಿ ಹೇಳಿದ ಹಾಗೆ ಮಾತು ಕೇಳುವವರು ನೀವು. ಈ ರೀತಿ ಆಪಾದನೆ ಮಾಡುವುದನ್ನ ನಿಲ್ಲಿಸಿ.
ಆಲ್ಮೋಸ್ಟ್ ಈಗ ಬೆಳಗಾವಿವರೆಗೆ ವಿಸ್ತರಣೆ ಮಾಡುವಂಥದ್ದು ಬಗ್ಗೆ ನಿರ್ಧಾರ ಆಗಿದೆ. ಅದು ನಮಗೆ ಹಿಂದೆ ನಾವು ಜೋಶಿಯವರಲ್ಲಿ ಭೇಟಿಯಾದಾಗ ಓರಲ್ಲಿ ಹೇಳಿದರು. ಈಗ ಅಧಿಕೃತವಾಗಿ ಪತ್ರ ಬರೆಯುವ ಮುಖಾಂತರ ನೀವು ತೊಗೋತಿರಲ್ಲ ಅವರೆಲ್ಲರೂ. ಹಾಂ, ಯಾಕಂದ್ರೆ ನಾನು ಮತ್ತೊಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕು 4.
ಕಂಟಿನ್ಯೂ ಮಾಡಿ.
ಅದಕ್ಕೆ ನಾನು ಈಗ ಒಂದೇ ಭಾರತ ಬೆಳಗಾವಿವರೆಗೆ ವಿಸ್ತರಣೆ ಮಾಡೋದು ನಿರ್ಧಾರ ಆಗಿದೆ. ಕ್ವಶನ್ ಆಫ್ ಟೈಮ್ ಅಷ್ಟೇ. ಇನ್ನೊಂದು 15 ದಿವಸ ಬಿಟ್ಟು ಸ್ಟಾರ್ಟ್ ಮಾಡ್ತಾರೋ, ಒಂದು ತಿಂಗಳು ಬಿಟ್ಟು ಸ್ಟಾರ್ಟ್ ಮಾಡ್ತಾರೋ. ನಾ ಹಿಂದೂ ಹೇಳಿದ್ದೆ, ಒಂದೇ ಭಾರತ ಬೆಳಗಾವಿವರೆಗೆ ಬೆಂಗಳೂರದ್ದು ಬೆಂಗಳೂರು ತರುವಂಥ ಜವಾಬ್ದಾರಿ ನಂದು ಅಂತ ಹೇಳಿದ್ದೆ. ಇವತ್ತು ತೊಗೊಂಬರುವಂಥ ಕೆಲಸ ಆಗಿದೆ. ಅದಕ್ಕೆ ಕನ್ಫರ್ಮ್ ಮಾಡಿದ್ದಾರೆ ರೈಲ್ವೆ ಮಿನಿಸ್ಟ್ರು. ಇನ್ನು ಕ್ವಶನ್ ಆಫ್ ಡೇಸ್ ಅಷ್ಟೇ. ಇನ್ನೂ 15 ದಿವಸ ಒಂದು ತಿಂಗಳೊಳಗೆ ಡೇಟ್ ಅನೌನ್ಸ್ ಮಾಡ್ಬೋದು ಅಂತ ನಂಗೆ ಹೋಪ್ಸ್ ಇದೆ.
ಸರ್, ಅದು ಹೊಸ ರೈಲ್ವೆ ಮಾರ್ಗದ ಬಗ್ಗೆ
ಹೊಸ ರೈಲ್ವೆ ಮಾರ್ಗದ ಬಗ್ಗೆ ನಾ ಕೇಳಿದೆ. ಎಲ್ಲಿದು? ಲೋಕಾಪುರ್, ರಾಮದುರ್ಗ, ಸವದತ್ತಿ, ಧಾರವಾಡ ಹೊಸ ರೈಲ್ವೆ ನಾನು 2018-19ರಲ್ಲಿ ಒಂದು ಸುರೇಶ್ ಅಂಗಡಿಯವರು ಇದ್ದಾಗ ಒಂದು ಸರ್ವೆ ಆಗಿತ್ತು. ಸ್ವಲ್ಪ ಅದು ನೆಗೆಟಿವ್ ಇತ್ತು. ಕೋವಿಡ್ ಇದ್ದದ್ರಿಂದ ಹೆಚ್ಚು ಪ್ರಯಾಣಿಕರು ಇರಲಿಲ್ಲ. ಆ ದೃಷ್ಟಿಯಿಂದ ನೆಗೆಟಿವ್ ಆಗಿತ್ತು. ಅದಕ್ಕೆ ಮತ್ತೆ ನಾನು ರಿಕ್ವೆಸ್ಟ್ ಮಾಡಿದೆ. 2-3 ಸಲ ಸತತ ಪ್ರಯತ್ನ ಮಾಡಿದ ಮೇಲೆ ಈಗೇನು ಲಾಸ್ಟ್ ಟೈಮ್ ನನ್ನ ವಿಸಿಟ್ನಲ್ಲಿ ಅವ್ರಿಗೇನು ಪತ್ರ ಬರೆದಿದ್ದೆ, ಪರ್ಸನಲ್ ಹೋಗಿ ಕೊಟ್ಟಿದ್ದೆ. ಅದರ ಹಿನ್ನೆಲೆಯಲ್ಲಿ ಅವರು ಉತ್ತರ ಕೊಟ್ಟಿದ್ದಾರೆ. ಅದನ್ನು ಮತ್ತೆ ರೀಸ್ಟಡಿ ಮಾಡಲಿಕ್ಕೆ ನಾನು ಸಂಬಂಧಪಟ್ಟಂಥ ಈ ಅಧಿಕಾರಿಗಳಿಗೆ ನಾ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ ಅನ್ನುವಂಥದ್ದನ್ನು ನಮ್ಮ ಪತ್ರ ಮುಖಾಂತರ ತಿಳಿಸಿದ್ರಿಂದ ಒಂದು ಒಳ್ಳೆಯ ರೀತಿ ಬೆಳವಣಿಗೆ ಆಗಿದೆ. ಈ ರೀತಿ ಸರಿಯಾದಂಥ ಒಂದು ರಿಪೋರ್ಟ್ ಹಾಕೋದ್ರ ಬಗ್ಗೆ ಈ ಸಲ ಕ್ರಮ ಕೈಗೊಂಡು.
ಸರ್, ಈಗ ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡ್ತೇನೆ ಅಂತ ಸರ್.
ಜಾತಿ ಗಣತಿ ಮಾಡುವಂಥದ್ದು ಇವತ್ತೇನು ಎಲ್ಲ ಕಡೆಯೂ ಇವತ್ತು ಅದ್ರ ಬಗ್ಗೆ ಚರ್ಚೆ ಆಗ್ತಾಯಿದೆ. ಈಗೇನು ಸೆನ್ಸಸ್ ಮಾಡಬೇಕು, ಸೆನ್ಸಸ್ಸು 2011ರಲ್ಲಿ ಆದಮೇಲೆ ಮತ್ತೆ ಸೆನ್ಸಸ್ ಆಗಿಲ್ಲ, ಇಟ್ಬಿಟ್ರು. 2011ರ ನಂತರ ಸೆನ್ಸಸ್ ಆಗಿಲ್ಲ. ಈಗ 2020ರಲ್ಲಿ ಸೆನ್ಸಸ್ ಮಾಡ್ತೀವಿ ಅಂದಾಗ ಹೇಗಾದರೂ ಸೆನ್ಸಸ್ ಮಾಡುವಂಥ ಪ್ರೊಸೆಸ್ ನಡೀತದೆ. ಆ ಪ್ರೊಸೆಸ್ ನಡೆದಾಗ ಅವಾಗೇನಾದರೂ ಕೇವಲ ಕುಟುಂಬದ ಸದಸ್ಯರು ಅವರು ಜಾಬ್ ಏನು ಮಾಡ್ತಾರೆ, ಮತ್ತೊಂದು ಸಮಾಜ ಇಷ್ಟೆಲ್ಲ ತೊಗೊತಿದ್ರು. ಈ ಸಲ ಇನ್ ಡಿಟೇಲ್ ಅವರು ಸಾಮಾಜಿಕ ಆರ್ಥಿಕ ಪರಿಸ್ಥಿತಿ ಎಲ್ಲವನ್ನೂ ಸಹಿತ ಒಂದು ಡಿಟೇಲ್ ಆದಂಥ ಜಾತಿ ಒಂದು ಸೆನ್ಸಸ್ಸು ಮತ್ತು ಇನ್ನೊಂದು ಜಾತಿ ಗಣತಿ ಅದನ್ನು ಮಾಡೋದ್ರ ಮುಖಾಂತರ ಬಹುಶಃ ಎಲ್ಲ ಡಿಮಾಂಡ್ಸು ಫುಲ್ಫಿಲ್ ಆಗ್ತಾವೆ. ಯಾರ್ಯಾರು ಯಾವ ಸಮಾಜದವ್ರು ಅದಾರ, ಯಾವ ಧರ್ಮದವ್ರು ಅದಾರ, ದೇಶದಲ್ಲಿ ಯಾವ ಹಿಂದುಳಿದ ವರ್ಗದವ್ರು ಇದ್ದಾರೆ, ಎಲ್ಲವೂ ಸಹಿತ ಹೊರಗೆ ಬರ್ತದೆ. ಆ ಹಿನ್ನೆಲೆಯಲ್ಲಿ ಒಂದು ಮೋದಿಜಿಯವರು ಒಳ್ಳೆಯ ನಿರ್ಧಾರ ಕೈಗೊಂಡಿದ್ದಾರೆ. ಈ ಜಾತಿ ಗಣತಿ ಮಾಡುವಂಥದ್ದಕ್ಕೆ ಇವತ್ತು ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿದ್ದಕ್ಕೆ ನಾವು ಅದಕ್ಕೆ ಮೋದಿಜಿಯವರ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಇದರ ಮುಖಾಂತರ ಒಂದು ಇಡೀ ದೇಶದ ಒಂದು ವ್ಯವಸ್ಥೆಯಲ್ಲಿ ಭಾಳಷ್ಟು ಬದಲಾವಣೆ ಆಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಮತ್ತು ಎಲ್ಲದಕ್ಕೂ ಸಹಿತ ಈಗ ಈ ಸಿದ್ದರಾಮಯ್ಯ ಕೇಳ್ತಾರೆ, ನೋಡಿ ನಾವು ಹೇಳಿದ್ದಕ್ಕಾಯಿತು, ನಾವು ಮಾಡಿದ್ವಿ ಇಲ್ಲಿ, ಆಯ್ತಪ್ಪ ನೀವೇನು ಮಾಡಿದ್ರಿ? 2013ರಲ್ಲಿ ಅದನ್ನು ಅಪಾಯಿಂಟ್ ಮಾಡಿ ಒಂದು ವರ್ಷ ರಿಪೋರ್ಟ್ ರೆಡಿ ಆದರೆ ಅದನ್ನು ಪ್ರೆಸೆಂಟ್ ಮಾಡಲಿಲ್ಲ ನೀವು. ಅದರಲ್ಲಿ ರಾಜಕಾರಣ ಮಾಡೋದು ಬಿಟ್ಟರೆ ಮತ್ತೇನು ನೀವು ಮಾಡಲೇ ಇಲ್ಲ. ಅದು ಅಂಕಿ ಸಂಖ್ಯೆ ಸರಿ ಇಲ್ಲ ಅಂತ ಎಲ್ಲರೂ ಹೇಳ್ತಾರೆ. ಅದಕ್ಕೆ ನಾವು ಹೇಳಿದ್ದು ವರದಿನ ರಿಜೆಕ್ಟ್ ಮಾಡ್ರಿ ಅಂತ ಹೇಳಿಲ್ಲ ನಾವು. ಸಿದ್ದರಾಮಯ್ಯ ವರದಿ ಕೊಟ್ಟಿದ್ದನ್ನ ಏನಂದರೆ ಸೈಂಟಿಫಿಕ್ ಆಗಿ ಆಗಿಲ್ಲ ಅಂದರೆ ಸರಿಯಾದ ನಿರ್ಧಾರ ಕೈಗೂ ಸರಿಯಾದ ಸರ್ವೆ ಮಾಡ್ರಿ ಅಂತ ಹೇಳ್ತೀವಿ. ಅದು ಮಾಡ್ಲಿಕ್ಕೆ ತಯಾರಿಲ್ಲ, ಸುಮ್ಮನೆ ವಿನಾಕಾರಣ ಆಪಾದನೆ ಮಾಡುವಂಥದ್ದು ನಡೀತದೆ. ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಸ್ಟೇಟ್ಮೆಂಟ್ ನೋಡಿದೆ ನಾನು, 500 ಕೋಟಿನ ಎಷ್ಟೋ ಹಣ ಇಟ್ಟಿದ್ದಾರೆ, ಅದು ಸಾಲುವುದಿಲ್ಲ ಸರ್ವೆ ಮಾಡಲಿಕ್ಕೆ ಅಂತೇಳಿ. ಇಲ್ಲ ಸಣ್ಣ ಪುಟ್ಟ ಸರ್ಕಾರ ನಡೆಸಿದಂಥವ್ರು ನೀವೆಲ್ಲರೂ ಕ್ಯಾಬಿನೆಟ್ ಮಿನಿಸ್ಟರ್ ಕೆಲಸ ಮಾಡಿದಂಥವ್ರು ಒಂದು ಸಲ ಹಣ ನಿಗದಿ ಮಾಡಿದ ಮೇಲೆ ಅದು ಸಾಲುವುದಿಲ್ಲ ಅಂತಂದರೆ ಇದು ಕಂಟಿನ್ಯೂಸ್ ವರ್ಕ್, ಇವು ಕಂಟಿನ್ಯೂಸ್ ಇರ್ತಾವೆ ಇವು. ಅದಕ್ಕೆ ಮತ್ತೊಂದು 200 ಕೋಟಿ ಖರ್ಚು ಮಾಡಿದ್ರೆ ಅಡಿಷನಲ್ ಬಜೆಟ್ ಕೊಡ್ತಾರೆ, 500 ಕೋಟಿ ಸಾಲುವುದಿಲ್ಲ ರೀ ಅಂಥೇಳಿ ಅದನ್ನು ಸದ್ಯಕ್ಕೆ ನೀವು ಇದಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳುವಂಥದ್ದು ಏನದಲ್ಲ ಟೀಕೆ ಮಾಡೋದು ಇದು ಸರಿಯಲ್ಲ ಅಂತ ಹೇಳ್ತೀನಿ ನಾನು.
ಸರ್, ಈಗ ಇನ್ನೊಂದು ಸರ್, ಇವತ್ತು ಸಿಎಂ ಸಿದ್ದರಾಮಯ್ಯ ಅವರಿಗೆ ಬೆದರಿಕೆ ಕರೆಗಳು ಬರ್ತಾ ಇದಾವೆ. ಏನು
ಅವರ ಬೇರೆಯವ್ರಿಗೆ ಎದುರು ಸಾಕತ್ತಾರೆ, ಅವ್ರಿಗೇನು ಬೆದರಿಕೆ ಕರೆ ಬರ್ತಾವೆ? ಮೊನ್ನೆ ACP additional SPಗೆ ಹೊಡ್ಯಾಕೆ ಕೊಟ್ಟಿದ್ರು ಅವರು, ಇನ್ನು ಅವ್ರಿಗೇನು ಯಾರು ಬೆದರಿಕೆ ಹಾಕ್ತಾರೆ ಅವರು? ನನಗೆ ಅರ್ಥನ ಆಗೋಲ್ಲ. ಅವ್ರು ಬೆದರಿಕೆ ಹಾಕ್ತಾರಂದರೆ ಸಿದ್ದರಾಮಯ್ಯ ಎದುರಿಸ್ತಾರೆ ಅವ್ರು. ಬೆದರಿಕೆ ಯಾರು ಹಾಕಿದ್ರು ಬಿಡೋದಿಲ್ಲ ಅವ್ರಿಗೆ, ಮತ್ತು ಅವ್ರು ಕರೆಸಿ ಹೊಡೆದ್ರು ಹೊಡೆದ್ರು ಅವರು ಯಾರು ಬೆದರಿಕೆ ಹಾಕಿದವ್ರಿಗೆ ಅದ್ರಾಗೇನು ಅರ್ಥನೇ ಇಲ್ಲ ಅದಕ್ಕೆ.
ಸ್ಪೀಕರ್ ಅವರಿಗೂ ಕೂಡ ಬರ್ತಾ ಇದ್ದಾವೆ, ನನಗೂ ಬರ್ತಾ ಇದ್ದಾವೆ, ಪೊಲೀಸರು ತನಿಖೆ ಮಾಡ್ತಾ ಇದ್ದೇವೆ.
ಜಡ್ ಕೆಟಗರಿ ಬೇಕಾದ್ರೆ ಕೇಂದ್ರ ಸರ್ಕಾರ ಕೇಳಿ ಜಡ್ ಕೆಟಗರಿ ತೊಗೊಳ್ಳಿ ಸರ್ ಸೆಕ್ಯೂರಿಟಿ, ಯಾರು ಬೇಡ ಅಂತಾರೆ. ಜಡ್ ಕೆಟಗರಿ ಸೆಕ್ಯೂರಿಟಿ ಬೇಕಾದರೆ ತೊಗೊಳ್ಳಿ, ಅದು ಮುಖ್ಯಮಂತ್ರಿಗೆ ಇದ್ದೇ ಇರ್ತದೆ.
ಶಿವಾನಂದ ಪಾಟೀಲ್ ಅವರು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು.
ಅದು ಅವ್ರು ಬಿಟ್ಟಿದ್ದು, ಅವರಿಬ್ಬರ ಮಧ್ಯದಲ್ಲಿದೆ, ಅವರು ಬಿಟ್ಟಿದ್ದ ವಿಚಾರ ಅದು.
ಯತ್ನಾಳ್ ಅವರು.
ಅದನ್ನು ನಾವ್ಯಾಕೆ ನಾ ಜಗದೀಶ್ Shettar ಕೈ ಯಾಕೆ ಅದ್ರಾಗ ಹಾಕ್ಬೇಕು?
ಯತ್ನಾಳ್ ಅವರು ರಾಜೀನಾಮೆ ಸ್ವೀಕಾರ ಮಾಡಿದ್ದಾರೆ.
ಅವ್ರಿಗೆ ಅವ್ರ ಹಣೆ ಬರತ್ತೆ. ಅವ್ರು ರಾಜೀನಾಮೆ ಕೊಡ್ತಾರೋ ಇವ್ರು ಕೊಡ್ತಾರೋ ಅವ್ರ ಹಣೆ ಬರ. ಅದು ತೊಗೊಂಡು ನಾವ್ರೇನೋ ಏನು ಮಾಡ್ಬೇಕಾಯ್ತು?
ಸರ್, ಯತ್ನಾಳ್ ಅವ್ರು ಏನು ವಾಪಸ್
ನಂಗೆ ಗುರ್ತಿಲ್ಲ ಅದು. ಓಕೆ.
ರಾಹುಲ್ ಗಾಂಧಿಯವರಂತ ಇನ್ಮೆಚೂರ್ಡ್ ವ್ಯಕ್ತಿ ಅಮೆರಿಕಕ್ಕೆ ಹೋಗಿ ದೇಶದ ಬಗ್ಗೆ ಹೇಳಿಕೆ ಕೊಡ್ತಾರೆ. ಸರ್ಜಿಕಲ್ ಸ್ಟ್ರೈಕ್ ಆಗಿದ್ದಕ್ಕೆ ಸಾಕ್ಷಿ ಕೇಳಿದ್ರು ಎಂದರು. ಭದ್ರತೆ ದೃಷ್ಟಿಯಿಂದ ನೀವು ಸಾಕ್ಷಿ ಕೇಳ್ತೀರಿ ಅಂದ್ರೆ ಹೇಗಿದೆ ನಿಮ್ಮ ಮನಸ್ಥಿತಿ? ಭಾರತಕ್ಕೆ ಅಮೆರಿಕ ಸಪೋರ್ಟ್ ಕೊಡುವುದಾಗಿ ಹೇಳಿದ್ದಾರೆ. ಪಾಕಿಸ್ತಾನಕ್ಕೆ ಪ್ರತ್ಯುತ್ತರ ಕೊಡ್ತಾರೆ, ಪ್ರತ್ಯುತ್ತರ ಕೊಡ್ತಾರೆ ಅಂತ ನಮ್ಮ ಅಪೇಕ್ಷೆ ಇದೆ ಎಂದು Shettar ಹೇಳಿದ್ರು. Vinod Kolkar, KNN Kannada news, Belagavi.